ಎಲ್ರಿಗೂ ನಮಸ್ಕಾರ ಮತ್ತೆ ಎಲ್ಲರಿಗೂ ಧನ್ಯವಾದ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಮ್ಮ ರಾಕೆ ಅಣ್ಣ ಅಂತ ಒಬ್ಬರಿದ್ದಾರೆ ಅವರು ಸರ್ಪ್ರೈಸ್ ಕೊಟ್ಟಿದ್ದು ನನಗೆ ಎಲ್ ಎಲ್ಲ ಬಂದಿರೋ ಎಲ್ಲರಿಗೂ ಥ್ಯಾಂಕ್ಸ್ ನಾನು ಏನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಅಪ್ಪ ಹೆಸರಿರೋದ್ರಿಂದ ಅವರು ಆ ಪ್ರೀತಿಗೋಸ್ಕರ ಬಂದಿದ್ದಾರೆ ಸೊ ಎಲ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ಅಷ್ಟೆ ನಾನು ನನಗೆ ಆ್ಯಕ್ಚುಲಿ ಸೆಲೆಬ್ರೇಷನ್ ಎಲ್ಲ ಅಷ್ಟೊಂದು ಇಷ್ಟ ಇಲ್ಲ ಬಟ್ ಇಷ್ಟು ಪ್ರೀತಿ ನೋಡ್ತಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಯಾ ನನ್ನ ಬರ್ತ್ಡೇಗೆ ಇವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂದರೆ ಇಟ್ ಫೀಲ್ಸ್ ಹ್ಯಾಪಿ ಅಷ್ಟೇ ಏಯ್ಟೀನ್ ಅನ್ನೋದು ಒಂದು ಒಳ್ಳೆ ನಂಬರ್ ಯಾಕಂದರೆ ಏಯ್ಟೀನ್ ಇಯರ್ಸ್ ಅಂದರೆ ಓಟಿನ್ ಡೇಸ್ ಇರೋದು ಪ್ರತಿಯೊಂದು ಇದಾಗುತ್ತೆ ಏಯ್ಟೀನ್ ಇಯರ್ ಆಯಿತು ಇಷ್ಟೇನೇನೆಲ್ಲ ಮರೆ ಬಂದು ಹದಿನೇಳನೇ ವರ್ಷ ಅಂದರೆ ಏನೋ ಒಂಥರ ಸ್ಪೆಷಲ್ ಎಲ್ಲರೂ ಒಂಥರ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಯಾಕಂದರೆ ಲೈಸೆನ್ಸ್ ಸಿಗುತ್ತೆ ಓಟಿಂಗ್ ಸಿಗುತ್ತೆ ಅಂತೆಲ್ಲ ಬಟ್ ನನಗೆ ಅಂದರೆ ಇಟ್ಸ್ ಜಸ್ಟ್ ಅ ನಂಬರ್ ನಿನ್ನೆ ಹೆಂಗಿತ್ತು ಇವತ್ತು ಒಂದು ದಿವಸ ಅಷ್ಟೇ ಬಟ್ ಇವತ್ತು ಬರ್ತಾಳೆ ಮತ್ತು ನಾಳೆ ನಾರ್ಮಲ್ ಡೇ ಆಗುತ್ತೆ ಸೊ ಏಯ್ಟೀನ್ ಅನ್ನೋದ್ರಲ್ಲಿ ಏನು ಸ್ಪೆಷಲ್ಲು ಇದೆ ಬಟ್ ನನಗೆ ಅಷ್ಟು ನಾರ್ಮಲ್ ಅಷ್ಟೇ ಒಂದು ಒಂದೇ ಮಾಡಿರೋದು ಡೊನೇಷನ್ ಮಾಡಿ ತುಂಬ ಆ್ಯಕ್ಟಿಂಗಲ್ಲೂ ಕೂಡ ತುಂಬ ಅಪ್ರಿಸಿಯೇಷನ್ ಸಿಗ್ತದೆ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಇದೆ ಅವರೆಲ್ಲ ನೆಕ್ಸ್ಟ್ ಇವಾಗ ಯಾವ್ದೆಲ್ಲ ಮೂವೀಸ್ ಮಾಡಬೇಕು ಅಂತ ಇದ್ದೀರಾ ಇವಾಗ ಯಾವ ಥರ ಮಾಡಬೇಕು ಅಂತ ಇದ್ದೀರಾ ಇವಾಗ ಯಾವುದೇ ನಾನು ಕೇಳಿಲ್ಲ ಅಪ್ಪ ಮೋಸ್ಟ್ಲಿ ಕೇಳಿರ್ಬೋದು ನಂಗೆ ಗೊತ್ತಿಲ್ಲ ಬಟ್ ಗುರು ಶಿಷ್ಯರು ಆದಮೇಲೆ ಇನ್ನೂ ಯಾವುದೋ ಮೂವಿ ಮಾಡಿಲ್ಲ ಬಟ್ ನೋಡ್ತೀನಿ ನನ್ನ ಮುಂದೆ ಸ್ಟಡಿ ಹೋಗ್ಸ್ಕೊಂಡು ಎಕ್ಸ್ಪ್ಲೋರ್ ಮಾಡಿ ಟ್ರೈ ಮಾಡ್ತೀನಿ ನನಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಯಾವ ಥರ ಮಾಡಬೇಕು ಅಂತ ಆಸೆ ಆಕ್ಚುಲಿ ಅಪ್ಪ ನೋಡಿದ್ರೆ ತುಂಬ ಲೌಲಿಕ್ ಸ್ಟಾರ್ ಅವರು ಇವರು ಫಸ್ಟ್ ಮೂವಿ ಬಂದಾಗ ಅವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಆಡಿಷನ್ಸ್ ಇಂದ ಹೋಗಿರ್ತಾರೆ ಮತ್ತು ಅವ್ರದ್ದೇ ಡಿಫಿಕಲ್ಟೀಸ್ ಇರುತ್ತೆ ಡೈರೆಕ್ಟರ್ ಯಾರ್ದು ಹೇಳಿರ್ತಾರೋ ಅದಕ್ಕೆ ಇವ್ರಿಗೆ ಒಪ್ಪಿಗೆ ಆಗಲೇಬೇಕು ಇವರು ಇದನ್ನ ನಾನು ಮಾಡ್ತೀನಿ ಅಂತ ಚಾಯ್ಸ್ ಮಾಡೋಕ್ಕಾಗಲ್ಲ ಸೊ ಅದೇ ಸ್ಟ್ರಾಟಜಿ ನನಗೂ ಉಪಯೋಗ ಆಗುತ್ತೆ ಯಾಕಂದ್ರೆ ನಾ ನಾನು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ನಾನು ಇದೇ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಯಾವ್ದು ಒಳ್ಳೇದು ಬರುತ್ತೋ ಅಥವಾ ಯಾವ್ದು ನನಗೆ ಸೂಟ್ ಆಗುತ್ತೋ ಅದನ್ನ ಮಾಡ್ತೀನಿ